ಆತ್ಮೀಯ ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಎಂಟನೇ ದಿನದ ತರಗತಿ ನಿರ್ವಹಣೆಗೆ ಸ್ವಾಗತ. ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇಲ್ಲಿ ಒಂದು, ಎರಡು, ಮೂರು ಮೂರು ತರಗತಿಗಳ ಮಕ್ಕಳನ್ನು ಕದಂ ತಾಲ್ ಚಟುವಟಿಕೆಯ ಮೂಲಕ ತರಗತಿಗೆ ಪ್ರವೇಶ ಮಾಡಿಸಬೇಕು. ಜೊತೆಗೆ ಇಂಗ್ಲೀಷ್ಗೆ ಇಂಗ್ಲೀಷ್ನಲ್ಲಿ good
Good morning, have a ting tong Tuesday.
ಈ ಒಂದು ವಾಕ್ಯಗಳನ್ನು ಹೇಳ್ಕೊಡೋ ಮೂಲಕ ಮತ್ತು ಮಕ್ಕಳು ಅವ್ರಿಗೆ ರಿಯಾ ಅದಕ್ಕೆ ರಿಯಾಕ್ಟ್ ಮಾಡುವ ಮೂಲಕ ನಾವೊಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳನ್ನು ಕನ್ನಡ ವಿಷಯದ ಸೇತುಬಂಧ ಚಟುವಟಿಕೆಗೆ ಮಾರ್ಗದರ್ಶನ ನೀಡಿ ಮಕ್ಕಳು ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡಿದ ನಂತರ ಮಾತುಕತೆ ಅವಧಿಯಲ್ಲಿ ಒಂದು ದಿನ ದಿನ ವಿದ್ಯಾಪ್ರವೇಶದ ಮಕ್ಕಳಿಗೆ ಮಾತುಕತೆ ಅವಧಿಯನ್ನು ಮುಂದುವರಿಸಬೇಕಾಗತ್ತೆ. ಇಲ್ಲಿ ಮಾತುಕತೆ ಅವಧಿಯಲ್ಲಿ ನನ್ನನ್ನು ತಿಳಿಯಿರಿ ಎಂಬಂಥ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕಾಗತ್ತೆ. ಉದಾಹರಣೆಗೆ ಮಕ್ಕಳನ್ನು ವೃತ್ತಾಕಾರದಲ್ಲಿ ಕುಳಿಸ್ಕೊಂಡು ಅಲ್ಲಿ ಏನು ಮಾಡಬೇಕಾಗತ್ತೆ, ಈ ಆ್ಯಕ್ ಈ ಆ್ಯಕ್ಟಿವಿಟಿಯನ್ನು ನಾವು ಆ್ಯಕ್ಷನ್ ವರ್ಡ್ಸ್ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಮಾಡಿಸ್ಬೇಕಾಗತ್ತೆ. ಉದಾಹರಣೆಗೆ ಎರಡು ಬಾರಿ ಚಪ್ಪಾಳೆ ತಟ್ಟಿ, ಒಮ್ಮೆ ಜಿಗಿಯಿರಿ, ಎರಡು ಬಾರಿ ಕುಪ್ಪಳಿಸಿ, ಕೈಗಳನ್ನು ಬೀಸಿ, ಈ ರೀತಿಯಲ್ಲಿ ಆ ಮಕ್ಕಳು ಏನು ಮಾಡಬೇಕಾಗತ್ತೆ, ಮಾಡಬೇಕಾಗತ್ತೆ. ನಂತರ ಇನ್ನೊಂದು ಚಟುವಟಿಕೆಯನ್ನು ಚೆಂಡನ್ನು ಪಾಸ್ ಮಾಡೋದಕ್ಕೆ ತಿಳಿಸ್ಬೇಕು. ಪಾಸಿಂಗ್ the ball ಆ್ಯಕ್ಟಿವಿಟಿಯ ಮೂಲಕ ಆ ಒಂದು ಮ್ಯೂಸಿಕನ್ನು ಪ್ಲೇ ಮಾಡಬೇಕು. ಅಲ್ಲಿ ಮ್ಯೂಸಿಕನ್ನು ಸ್ಟಾಪ್ ಮಾಡಿ ಒಂದು ಚೀಲದಲ್ಲಿ ಅನೇಕ ವಸ್ತುಗಳನ್ನ ಇಡಬೇಕು. ಅಲ್ಲಿ ಹೆಸರನ್ನು ಹೇಳಬೇಕು. ಈ ಥರದ್ದೊಂದು ವಸ್ತು, ಸಾರಿ, ಮಗುವನ್ನು ಒಂದು ವಸ್ತುವನ್ನು ತೆಗಿಲಿಕ್ಕೆ ಹೇಳಬೇಕು ಆ ಬ್ಯಾಗಿಂದ ಕಣ್ಣು ಮುಚ್ಕೊಂಡು. ಅದು ತೆಗೆದ ನಂತರ ಅದು ಯಾವ ವಸ್ತು, ಅದಕ್ಕೇನು ಬಳಸ್ತೀವಿ, ಏನಕ್ಕೆ ಬಳಸ್ತೀವಿ ಅಂತೇಳಿ ಅದು ಮಗು ಆ ವಸ್ತುವನ್ನು ಮುಟ್ಟಿ ಅದರ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿ ಒಂದು ಅವಕಾಶವನ್ನು ಕೊಡಬೇಕಾಗತ್ತೆ. ಈ ಒಂದು ಚಟುವಟಿಕೆಯನ್ನು ಎಲ್ಲ ಮಕ್ಕಳು ಕೂಡ, ಒಂದನೇ ತರಗತಿ ಎಲ್ಲ ಮಕ್ಕಳು ಕೂಡ ಭಾಗವಹಿಸೋ ರೀತಿಯಲ್ಲಿ ನೋಡಿಕೊಂಡು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗುತ್ತೆ. ಇನ್ನು ಎರಡನೇ ಅವಧಿ ನನ್ನ ಸಮಯ. ಈ ಸಮಯ ಈ ಅವಧಿಯಲ್ಲಿ ಆ ಕಲಿಕಾ ಸ್ಥಳಗಳಲ್ಲಿ ಈಗಾಗಲೇ ನಾವು ಮೂರನೇ ದಿನ ಪರಿಚಯ ಮಾಡಿಕೊಟ್ಟಿರೋಂಥ ಚಟುವಟಿಕೆಗಳನ್ನು ಎಲ್ಲ ಮಕ್ಕಳು ನಿರ್ವಹಿಸಿದಾರಾ ಅಂಥೇಳಿ ಮತ್ತೊಮ್ಮೆ ನಾವೇನು ಮಾಡಬೇಕಾಗತ್ತೆ, ಅವಲೋಕನ ಮಾಡಬೇಕಾಗತ್ತೆ ಅಥವಾ ಪೂರಕ ಚಟುವಟಿಕೆಗಳನ್ನು ಮತ್ತೊಮ್ಮೆ ಮಾಡಿಸ್ಬೇಕಾಗತ್ತೆ. ಇನ್ನು ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ. ಇಲ್ಲಿ ಹೆಚ್ಚು ಕಡಿಮೆ ಸಮ ಈ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇಲ್ಲಿ ಇದಕ್ಕೆ ತಕ್ಕಡಿಯನ್ನು ಬಳಸ್ಕೊಂಡು ಮಾಡ್ಬೋದು ಅಥವಾ ಎಲ್ಲ ಸುಮಾರು ವಸ್ತುಗಳನ್ನು, ಅಂದರೆ ಬಿಸಿಯೂಟ ಯೋಜನೆಗೆ ಬಳಸುವಂಥ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಗೋಧಿ, ಇವುಗಳನ್ನ ಬಳಸ್ಕೊಂಡು ಗುಡ್ಡೆ ರೀತಿಯಲ್ಲಿ ರಾಶಿಯಲ್ಲಿ ಹಾಕಿ ಯಾವುದು ಹೆಚ್ಚಿದೆ, ಯಾವುದು ಕಡಿಮೆ ಇದೆ, ಯಾವುದು ಸಮ ಇದೆ ಅನ್ನೋದನ್ನು ನಾವೇನು ಮಾಡಬೇಕಾಗತ್ತೆ, ಕಾನ್ಸೆಪ್ಟನ್ನು ಮಕ್ಕಳಿಗೆ ಮೂಡಿಸ್ಬೇಕು.
ಈ ಚಟುವಟಿಕೆ ಮುಗಿದ ನಂತರ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ ಐದರಲ್ಲಿರುವಂತಹ I L ಐದು ಹೆಚ್ಚು ಕಡಿಮೆ ಸಮ ಗುರುತಿಸೋಣ ಎಂಬಂಥ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ನಿರ್ವಹಣೆ ಮಾಡಿಸಬೇಕಾಗತ್ತೆ ಪ್ರತಿ ಮಗುವಿನಿಂದ.
ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಹಬ್ಬಗಳ ಆಚರಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳನ್ನು ಅವರ ಮನೆಯಲ್ಲಿ ಆಚರಿಸುವಂಥ ಹಬ್ಬಗಳ ಕುರಿತಾಗಿ ನಾವೇನು ಮಾಡಬೇಕಾಗತ್ತೆ, ಮಾತಾಡಬೇಕಾ ಮಾತಾಡಿಸ್ಬೇಕಾಗತ್ತೆ. ಮತ್ತು ಆ ಹಬ್ಬದ ಸಮಯದಲ್ಲಿ ಏನೆಲ್ಲ ಏನೆಲ್ಲ ಒಂದು ಏನು ಏನೆಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ತಾರೆ, ಯಾವ್ಯಾವ ತಿನಿಸುಗಳನ್ನ ಮಾಡ್ತಾರೆ, ಹಾಗೆ ಹಬ್ಬದ ಸಂದರ್ಭದಲ್ಲಿ ಉದಾಹರಣೆಗೆ ದೀಪಾವಳಿ ಹಬ್ಬದಲ್ಲಿ ಏನೆಲ್ಲ ಸುರಕ್ಷತಾ ಕ್ರಮಗಳನ್ನು ಅನುಭವ ಅನುಸರಿಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವಲ್ಲಿ ಚರ್ಚೆಯನ್ನು ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಮಧ್ಯಾಹ್ನದ ಒಂದು ಅವಧಿ. ಈ ಮಧ್ಯಾಹ್ನದ ಅವಧಿ ಭಾಷಾಭಿವೃದ್ಧಿಯ ಅವಧಿ. ಅಲ್ಲಿಗೆ ಎರಡು ಮತ್ತು ಮೂರನೇ ತರಗತಿಗೆ ಬೆಳಗಿನ ಎರಡು ಅವಧಿಗಳ ಮುಕ್ತಾಯ ಆಗುತ್ತೆ. ಹಾಗೆ ಮಧ್ಯಾಹ್ನದಲ್ಲಿ ಮೊದಲನೇ ಅವಧಿ ಅವರಿಗೆ ಇಂಗ್ಲೀಷ್ ಅವಧಿ ಆಗಿರುತ್ತೆ. ಆ ಅವಧಿಯಲ್ಲಿ ಇಂಗ್ಲೀಷ್ ಚಟುವಟಿಕೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ತಿಳಿಸಿ ನಾವು ಒಂದನೇ ತರಗತಿ ಮಕ್ಕಳಿಗೆ ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೋಡಿ ಹೇಳು ಎಂಬಂಥ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಇಲ್ಲಿ ಪ್ರಾಣಿ, ಪಕ್ಷಿ, ವಾಹನಗಳು ಇತ್ಯಾದಿಗಳ ಆಟಿಕೆಗಳನ್ನು ಬಳಸ್ಕೊಂಡು ಒಂದು ಚೀಲದಲ್ಲಿರಿಸಿ ಮಕ್ಕಳು ಅದನ್ನು ಒಂದ ಒಂದೊಂದನ್ನು ತೆಗೆದುಕೊಂಡು ಅದ್ರ ಬಗ್ಗೆ ಮಾತನಾಡಲಿಕ್ಕೆ, ಅದರ ಆಕಾರ ಹೇಗಿದೆ, ಬಣ್ಣ ಹೇಗಿದೆ, ಅದರ ಉಪಯೋಗ ಏನು, ಈ ರೀತಿಯಲ್ಲಿ ಹೇಳಲಿಕ್ಕೆ ಒಂದು ಹೇಳುವಂಥ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ತದನಂತರ ಅರ್ಥಗ್ರಹಿಕೆಯೊಂದಿಗಿನ ಓದು. ಅಲ್ಲಿ ನೋಡಿ ಓದು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಖಾಲಿ ಪೆಟ್ಟಿಗೆಯಲ್ಲಿ ಮುದ್ರಿತ ಬರಹಗಳನ್ನೊಳಗೊಂಡ ವಿವಿಧ ವಸ್ತುಗಳನ್ನು ಅಥವಾ ಆ ವಸ್ತುಗಳ ಕವರ್ಗಳನ್ನು ಇಡಬೇಕು. ಮಕ್ಕಳು ಅವುಗಳನ್ನು ಹೊರತೆಗೆದು ಅವುಗಳನ್ನು ಗುರುತಿಸಿ ಓದಬೇಕಾಗತ್ತೆ. ಅಂದರೆ ಮುದ್ರಿತ ಬರಹಗಳು, ಬಸ್ ಟಿಕೆಟ್ ಇರ್ಬೋದು ಅಥವಾ ಕರೆಂಟ್ ಬಿಲ್ ಇರ್ಬೋದು, ಈ ರೀತಿ ಬಿಲ್ಗಳನ್ನು ಬಳಸ್ಕೊಂಡು ಅದು ಏನಿರ್ಬೋದು ಅಂತ ಮಕ್ಕಳಿಗೆ ಐಡೆಂಟಿಫೈ ಮಾಡೋದಕ್ಕೆ ನಾವು ತಿಳಿಸ್ಬೇಕಾಗತ್ತೆ. ಈ ಸಮಯದಲ್ಲಿ ಮಕ್ಕಳು ಅದನ್ನು ಅಬ್ಸರ್ವೇಷನಿಗೆ ಬಿಟ್ಟು ಮಕ್ಕಳನ್ನು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಚಟುವಟಿಕೆಗಳನ್ನು ನಿರ್ವಹಿಸಬೇಕಾಗತ್ತೆ ಇಪ್ಪತ್ತು ನಿಮಿಷದಲ್ಲಿ. ತದನಂತರ ಅವರಿಗೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಮತ್ತೆ ಚಟುವಟಿಕೆಯನ್ನು ಕಂಟಿನ್ಯೂ ಮಾಡಲಿಕ್ಕೆ ಹೇಳಿ ಇವ್ರಿಗೆ ಅರ್ಥಗ್ರಹಿಕೆಯೊಂದಿಗೆ ನಾವು ಓದು ಅದನ್ನು ಅದನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಇನ್ನು ನೆಕ್ಸ್ಟು ಮೂರನೇ ಒಂದು ಕ್ಷೇತ್ರ ಉದ್ದೇಶಿತ ಬರಹ. ಇಲ್ಲಿ ಹಂಚಿತ ಬರಹ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹಂಚಿತ ಬರಹ ಅಂದರೆ ಉದಾಹರಣೆಗೆ ಯಾವ್ದಾರು ಒಂದು ವಿಷಯವನ್ನು ಕೊಡಬೇಕು. ಅಲ್ಲಿ ಆ ವಿಷಯವನ್ನು ಕೊಟ್ಟು ಎರಡು ಮೂರು ಬಾರಿನ ಇದು ಈ ಒಂದು ವಿದ್ಯಾಪ್ರವೇಶದ ಅವಧಿಯಲ್ಲಿ ಈ ಹಂಚಿತ ಬರಹ ಎಂಬಂಥ ಚಟುವಟಿಕೆ ತುಂಬ ಸರಿ ಬರುತ್ತೆ. ಲಾಸ್ಟ್ ಇಯರ್ ತುಂಬ ಸರಿ ಬಂದಿತ್ತು, ಬಟ್ ಇಲ್ಲಿ ಇದು ಮೊದಲನೇ ಸರಿ ಕೊಟ್ಟಿದ್ದಾರೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅನುಭವಗಳನ್ನು ಅಥವಾ ಕಥೆಯ ಮೂಲಕ ಅಥವಾ ಬರವಣಿಗೆ ಮೂಲಕ ಹಂಚಿಕೊಳ್ಳೋದಕ್ಕೆ ತಿಳಿಸ್ಬೇಕಾಗತ್ತೆ. ಉದಾಹರಣೆಗೆ ಮನೆ ಮನೆ ಬಗ್ಗೆ ಮಗುಗೆ ಏನೇನೆಲ್ಲ ಅನಿಸಿಕೆ ಇದೆ ಅನ್ನೋದನ್ನು ಹೇಳಬೇಕು. ಜೊತೆಗೆ ಮನೆಯ ಚಿತ್ರವನ್ನು ಬಿಡಿಸ್ಲಿಕ್ಕೂ ಸಹ ಕೊಡ್ಬೋದು, ಅಥವಾ ತನ್ನ ಮನೆ ಸುತ್ತ ಏನೇನು ಇರಬೇಕು ಅನ್ನೋದೆಲ್ಲ ಚಿತ್ರ ಸಹಿತ ಬರೀಲಿಕ್ಕೂ ಅಥವಾ ವಾಲ್ ಸ್ಲೇಟಲ್ಲಾಗಿರ್ಬೋದು ಅಥವಾ ಪೇಪರ್ ಶೀಟಲ್ಲಾಗಿರ್ಬೋದು ಬರವೆ ಬರೆಯೋದಕ್ಕೆ ಅವಕಾಶವನ್ನು ಕೊಡಬೇಕಾಗತ್ತೆ. ನಂತರದ ಅವಧಿ ಹೊರಾಂಗಣ ಆಟ. ಇಲ್ಲಿ ಹೊರಾಂಗಣ ಆಟಕ್ಕೆ ಕರ್ಕೊಂಡು ಹೋಗೋ ಮುಂಚೆ ನಾನು ಈಗಾಗಲೇ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾನು ನಲಿಕಲಿ ತರಗತಿಯನ್ನು ಮಧ್ಯದಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದೇ ರೀತಿಯಲ್ಲಿ ಹೊರಾಂಗಣ ಆಟಕ್ಕೆ ಒಂದನೇ ತರಗತಿ ಮಕ್ಕಳನ್ನ ಆಚೆ ಕರ್ಕೊಂಡು ಹೋಗೋಕ್ಕೆ ಮುಂಚೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಚಟುವಟಿಕೆಯನ್ನು ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನ ಕೊಟ್ಟು ಒಂದನೇ ತರಗತಿ ಮಕ್ಕಳನ್ನು ಆಟದ ಮೈದಾನಕ್ಕೆ ಕರ್ಕೊಂಡು ಹೋಗಬೇಕಾಗತ್ತೆ. ಸೊ ಅಲ್ಲಿ ಸುರಕ್ಷತಾ ನಿಯಮಗಳ ಬಗ್ಗೆ ಹೇಳ್ಕೊಡ್ಬೇಕು. ಜೊತೆಗೆ ಕಣ್ಣ ಮುಚ್ಚಾಲೆ ಆಟವನ್ನು ಆಡುವಂಥ ವಿಧಾನವನ್ನು ಹೇಳ್ಕೊಟ್ಟು ಅಲ್ಲಿ ಆಟ ಆಡಿಸ್ಬೇಕಾಗತ್ತೆ. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ನಾವು ಆಟ ಆಡಿಸಿ ಅಲ್ಲಿ ಸುರಕ್ಷತಾ ನಿಯಮಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟು ನಾವು ತರಗತಿ ಒಳಗಡೆ ಪರಿಸರ, ಆರೋಗ್ಯ ಮತ್ತು ಪರಿಸರ ಅಥವಾ ಪರಿಸರ ಅಧ್ಯಯನದ ಅವಧಿಯಲ್ಲಿರುವಂಥ ಸೇತುಬಂಧ ಚಟುವಟಿಕೆಗಳನ್ನು ಎರಡು ಮತ್ತು ಮೂರನೇ ತರಗತಿಗಳಿಗೆ ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ತದನಂತರ ಮತ್ತೆ ನಾವು ಒಂದನೇ ತರಗತಿ ಮಕ್ಕಳ ಜೊತೆಗೆ ಆಟದ ಹೊರಾಂಗಣ ಆಟದ ಒಂದು ಅವಧಿಯನ್ನು ಮುಂದುವರಿಸಬೇಕು. ಅದಾದ ನಂತರ ನೆಕ್ಸ್ಟ್ ಅವಧಿ ಕಥಾ ಸಮಯ, ಏಳನೇ ಅವಧಿ. ಈ ಅವಧಿಯಲ್ಲಿ ಸೋನಿ ಮತ್ತು ಟೊಮೊಟೊಸ್ ಎಂಬಂಥ ಸ್ಟೋರಿಯನ್ನು ನಾವು ಹಿಂದಿನ ದಿನ ಹೇಳ್ಕೊಟ್ಟಿದ್ವಿ. ಅದೇ ಸ್ಟೋರಿಯನ್ನು ಸಾಹಿತ್ಯ ಅಥವಾ ಚಿತ್ರಗಳು ಅಥವಾ ವಸ್ತುಗಳನ್ನ ಬಳಸ್ಕೊಂಡು ಆ ಸ್ಟೋರಿಯನ್ನು ಮತ್ತೊಮ್ಮೆ ನಾವೇನು ಮಾಡಬೇಕಾಗತ್ತೆ, ಪುನರ್ಮನನ ಮಾಡಬೇಕಾಗತ್ತೆ. ಈ ಅವಧಿಯಲ್ಲಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಪರಿಸರ ಅಧ್ಯಯನದ ಅವಧಿಯಲ್ಲಿ ಇರ್ತಾರೆ. ಅಲ್ಲಿ ಸೂಕ್ತ ಅಗತ್ಯ ಸಂದರ್ಭಗಳಲ್ಲಿ ಅಗತ್ಯವಾದಂಥ ಮಾರ್ಗದರ್ಶನವನ್ನು ಕೂಡ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕೊಡಬೇಕಾಗತ್ತೆ. ಇಲ್ಲಿ ಫೋಟೋದಲ್ಲಿ ಸೋನಿ ಮತ್ತು ಟೊಮೆಟೊಸ್ಗೆ ಸಂಬಂಧಪಟ್ಟಂತೆ ಒಂದು ಚಿತ್ರ ಇದೆ. ಕಥೆಯ ಒಂದು ಮುಖ, ಕಥೆಯ ಒಂದು ಇದಿದೆ, ಪೇಜ್ ಇದೆ. ಸೊ ಇದನ್ನು ನೋಡಿಕೊಂಡು ತಗೋಬೋದು. ಅಥವಾ ಈ ಒಂದು ಕತೆ ಈ ಸಾರಿಯ ಕೈಪಿಡಿಯಲ್ಲಿ ಇಲ್ಲ, ಕಳೆದ ಬಾರಿಯ ಕೈಪಿಡಿಯಲ್ಲಿ ನೀವು ನೋಡಿ ಅದನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಇಲ್ಲಿ ಇದು ಗೊತ್ತಿರೋ ಹಾಗೆ ಏಳು ಅವಧಿಗಳ ಒಂದು ತರಗತಿ ನಿರ್ವಹಣೆಯನ್ನು ಹೇಗಿತ್ತು ಅನ್ನೋದನ್ನು ಅಥವಾ ಅವಲೋಕನ ಮಾಡ್ಕೋಬೇಕು. ಜೊತೆಗೆ ಮಕ್ಕಳಿಗೆ ಅಲ್ಲಿ ಯಾವ್ದಾದ್ರು ಒಂದು ಚಟುವಟಿಕೆಯನ್ನು ಮನೆ ಕೆಲಸವಾಗಿ ಕೊಟ್ಟು ನೀವೇನು ಮಾಡಬೇಕಾಗತ್ತೆ, ಈ ಅವಧಿಯನ್ನು ಮುಗಿಸ್ಬೇಕಾಗತ್ತೆ. ಅದರ ಜೊತೆಗೆ ಎರಡು ಮತ್ತು ಮೂರನೇ ತರಗತಿಗೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಗಳನ್ನು ಏನು ನಿರ್ವಹಿಸಿರ್ತಾರೋ ಎಲ್ಲ ಅವಧಿಗಳಲ್ಲಿ ಅದನ್ನೆಲ್ಲ ಆಯಾ ಅವಧಿನಲ್ಲೇ ಕರೆಕ್ಷನ್ ಮಾಡಿ ಸೈನ್ ಹಾಕಿ ಮತ್ತು ದಿನಚರಿಯಲ್ಲಿ ಎಂಟ್ರಿ ಮಾಡ್ಕೊಂಡಿರಬೇಕಾಗತ್ತೆ. ಅದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಈ ಒಂದು ದಿನದ ತರಗತಿ ನಿರ್ವಹಣೆಯನ್ನು ಮುಗಿಸ್ಬೇಕಾಗತ್ತೆ. ಇದಿಷ್ಟು ಎಂಟನೇ ದಿನದ ವಿದ್ಯಾಪ್ರವೇಶ ಅವಧಿಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳ ವಿವರ. ಇದರಲ್ಲಿ ಏನಾದರೂ ಗೊಂದಲಗಳಿದ್ದರೆ ಅಥವಾ ಸಮಸ್ಯೆಗಳಿದ್ದರೆ ದಯಮಾಡಿ ಕಮೆಂಟ್ ಮೂಲಕ ತಿಳಿಸ್ಬೇಕು. ಜೊತೆಗೆ ಈ ಒಂದು ಸೋನಿ ಮತ್ತು ಟೊಮೆಟೊಸ್ಗೆ ಸಂಬಂಧಪಟ್ಟಂತೆ ಈ ಸೋನಿ ಮತ್ತು ಟೊಮೆಟೊಸ್ ಎಂಬಂಥ ಒಂದು ಕತೆ ಕತೆ ನಿಮಗೆ ವಿದ್ಯಾಪ್ರವೇಶದ ಕಳೆದ ಬಾರಿಯ ಏನು ಶಿಕ್ಷಕರ ಕೈಪಿಡಿ ಇದೆಯೋ ಅದರ ಎಪ್ಪತ್ತೊಂಬತ್ತನೇ ಪುಟದಲ್ಲಿ ಸಿಗುತ್ತೆ. ಅದನ್ನು ದಯಮಾಡಿ ನೋಡಿಕೊಂಡು ಆ ಕಥೆಯನ್ನು ನೀವು ಹೇಳ್ಕೊಡ್ಬೇಕಾಗತ್ತೆ. ಇದೇ ಕತೆ ಮುಂದೆ ನಾಲ್ಕು ನಾಲ್ಕು ದಿನಗಳವರೆಗೂ ಮುಂದುವರಿಯುತ್ತೆ. ಹಾಗಾಗಿ ಈ ಒಂದು ಕಥೆಯನ್ನು ನಾವು ಹಳೆಯ ಕೈಪಿಡಿಯ ಮೂಲಕ ನಾವೇನು ಮಾಡಬೇಕಾಗತ್ತೆ, ತಗೊಂಡು ಕಲಿಸ್ಕೊಡ್ಬೇಕಾಗತ್ತೆ. ಧನ್ಯವಾದಗಳು.